ಒಂದು ಫಿಸಿಕಲ್ ಸ್ಟ್ಯಾಂಡರ್ಡ್ಸ್ ಮತ್ತು ಫಿಸಿಕಲ್ ಫಿಟ್ನೆಸ್ ಇದ್ದಂಥವ್ರು ಮಾತ್ರ ಇಲಾಖೆಗೆ ಸೇರ್ಲಿಕ್ಕೆ ಅವಕಾಶ ಉಂಟು. ಕಾನ್ಸ್ಟೇಬಲ್ ಹಂತದಲ್ಲಿ PSI, DYSP ಮತ್ತು IPS ನಾಲ್ಕು ಹಂತಗಳಲ್ಲಿ ನಮ್ಮ ರೆಕ್ರೂಟ್ಮೆಂಟ್ ಆದರೂ ಕೂಡ ಕಾನ್ಸ್ಟೇಬಲ್ ಹಂತದಲ್ಲಿ ಅತ್ಯಂತ ಹೈಯೆಸ್ಟ್ ಸ್ಟ್ಯಾಂಡರ್ಡ್ಸ್ ಇರುತ್ತೆ. ನಮ್ಮ ಸಿಬ್ಬಂದಿಗಳು ಮುಖ್ಯವಾಗಿ ಮತ್ತು ಅಧಿಕಾರಿಗಳು ಇಲಾಖೆ ಸೇರಿದ ಮೇಲೆ ಒಂದು ಅನಾರೋಗ್ಯ ಇರಬಹುದು, ಸ್ಟ್ರೆಸ್ ಇರ್ಬೋದು, ಅವರ ಒಂದು ಲೈಫ್ ಸ್ಟೈಲ್ ಇರ್ಬೋದು, ಅದ್ರ ಜೊತೆಗೆ ಕೆಲಸದ ಒತ್ತಡ, ಇದೆಲ್ಲದರ ನಡುವೆ ಫಿಟ್ನೆಸ್ಸನ್ನು ಹಾಳು ಮಾಡ್ಕೊಂಡಿರುವಂಥದ್ದನ್ನು ನಾವು ಗಮನಿಸಿದ್ದೇವೆ. ಅದರ ಹಿನ್ನೆಲೆಯಲ್ಲಿ ಸುಮಾರು 40 ದಿನಗಳ ಕಾಲ ಒಂದು ಫಿಟ್ನೆಸ್ ಟ್ರಾನ್ಸ್ಫಾರ್ಮೇಷನ್ ವರ್ಕ್ಶಾಪನ್ನು, ಕಾರ್ಯಾಗಾರವನ್ನು ಮಾಡಲಾಗಿತ್ತು. ಅದರಲ್ಲಿ 90 ಕೆಜಿಗಿಂತ ಹೆಚ್ಚು ಇರುವಂಥ ಪುರುಷರು ಮತ್ತು 70 ಕೆಜಿಗಿಂತ ಹೆಚ್ಚು ಇರುವಂತಹ ಮಹಿಳೆಯರು, ಅವ್ರನ್ನ ಒಳಗೊಂಡಂತೆ ಸುಮಾರು 66 ಜನರನ್ನು ಗುರುತಿಸಿ, ಯಾರು ಅತಿ ಹೆಚ್ಚು ತೂಕ ಹೊಂದಿದ್ದಾರೆ ಅವರಿಗೆ ಈ ಒಂದು ಫಿಟ್ನೆಸ್ ಟ್ರಾನ್ಸ್ಫಾರ್ಮೇಷನ್ ವರ್ಕ್ಶಾಪನ್ನು ಮಾಡಲಾಗಿತ್ತು. ಇದರಲ್ಲಿ ನಾವು ಬಹಳಷ್ಟು ಸಂಸ್ಥೆಗಳ ಸಹಕಾರವನ್ನು ತಗೊಂಡಿದ್ವಿ. ಪತಂಜಲಿ ಯೋಗ ಕೇಂದ್ರ ಮತ್ತು ವೆಲ್ನೆಸ್ ಸೆಂಟರ್ ಅವರ ಸಹಕಾರ ಇತ್ತು. ಬ್ರಹ್ಮಕುಮಾರೀಸ್ ಮೆಡಿಟೇಷನ್ ಅವರ ಒಂದು ಸಹಕಾರ ಇತ್ತು. ಸುಚಿರಾಯ ಹಾಸ್ಪಿಟಲ್ ಅವರ ಒಂದು ಮೆಡಿಕಲ್ ಸಪೋರ್ಟ್ ಇತ್ತು. ಅದ್ರ ಜೊತೆಗೆ ಭಾಳಷ್ಟು ಜನ ಡಯಟಿಷಿಯನ್ಸು ಮತ್ತು ಸ್ಪೆಸಿಫಿಕ್ ಹೆಲ್ತ್ ಇಶ್ಯೂಸ್ ಇದ್ದಂಥವ್ರಿಗೆ ಸ್ಪೆಷಲಿಸ್ಟ್ ಡಾಕ್ಟರ್ಸು ಸೇರಿದಂತೆ ನಮ್ಮ ಸಿಆರ್ನ ಅಧಿಕಾರಿ ಸಿಬ್ಬಂದಿಗಳು ಏನು ನಮ್ಮ ಪೊಲೀಸ್ ಕಾನ್ಸ್ಟೇಬಲ್ ಟ್ರೈನಿಂಗ್ ಕೊಡ್ತಾರೆ, ಸಬ್ ಇನ್ಸ್ಪೆಕ್ಟರ್ ಟ್ರೈನಿಂಗ್ ಕೊಡ್ತಾರೆ, ಅವ್ರನ್ನೆಲ್ಲ ತೊಡಗಿಸ್ಕೊಂಡು ಒಂದು physical workout, running, jogging, walking, ಅದ್ರ ಜೊತೆ ಡ್ರಿಲ್, ಅದ್ರ ಜೊತೆ ಯೋಗ, ಮೆಡಿಟೇಷನ್ ಸೇರಿದಂತೆ very strict diet as per the recommendation of dietitians ಮಾಡಿದ್ವಿ. ಇದರಲ್ಲಿ ಒಟ್ಟು 66 ಜನ ಸುಮಾರು 450ಕ್ಕೂ ಹೆಚ್ಚು ಕಿಲೋ ಅಷ್ಟು ತೂಕವನ್ನು 40 ದಿನಗಳಲ್ಲಿ ಕಳ್ಕೊಂಡಿದ್ದಾರೆ. 6 ಕೆಜಿಯಿಂದ 12 ಕೆಜಿವರೆಗೂ ನಮ್ಮ ಅಧಿಕಾರಿ ಸಿಬ್ಬಂದಿಗಳು ತೂಕವನ್ನು ಕಳ್ಕೊಂಡಿದ್ದಾರೆ. ಇದೊಂದು ಬಹಳ ಒಳ್ಳೆಯ ಒಂದು ವರ್ಕ್ಶಾಪ್ ಆಗಿತ್ತು ಅನ್ನುವಂಥದ್ದು ಫೀಡ್ಬ್ಯಾಕ್ ಕೂಡ ಕೊಟ್ಟಿದ್ದಾರೆ. ಮುಂದಿನ ಹಂತದಲ್ಲಿ ಇನ್ನೂ ಯಾರು ನೆಕ್ಸ್ಟು ಹೈಯೆಸ್ಟ್ ವೆಯ್ಟ್ ಇದ್ದಾರೆ ಅವ್ರನ್ನ ಗುರುತಿಸ್ಬಿಟ್ಟು ಇನ್ನು ಹಂತ ಹಂತವಾಗಿ ನಮ್ಮ ಇಲಾಖೆಯ ಅಧಿಕಾರಿ ಸಿಬ್ಬಂದಿಗಳನ್ನು ಇನ್ನೂ ಹೆಚ್ಚು ಫಿಟ್ ಆಗಿ ಮಾಡುವಂಥ ಪ್ರಯತ್ನ ಮುಂದುವರಿಯುತ್ತೆ.